ನಮಸ್ಕಾರ. ದುಡ್ಡು ಕೊಟ್ಟರು ಈ ರಾಶಿ ನಕ್ಷತ್ರದವರಿಗೆ ಪ್ರೀತಿ ಸಿಗಲ್ಲ. ಮನೆಯಲ್ಲಿ ಗಂಡನಿಗಾಗ್ಬೋದು, ಹೆಂಡತಿಗಾಗ್ಬೋದು. ಯಾವ್ಯಾವ ರಾಶಿ ನಕ್ಷತ್ರದವ್ರು ಗೊತ್ತಾ? ಮನೆಯಲ್ಲಿ ದುಡ್ಡು ಕೊಟ್ಟರು ನಮ್ಮ ಮೇಲೆ ಪ್ರೀತಿ ತೋರಿಸಲ್ಲ ಅನ್ನುವ ರಾಶಿ ನಕ್ಷತ್ರದವರು. ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ರಿ, ಎಲ್ಲ ದುಡಿತೀವಿ, ಮಾಡ್ತೀವಿ, ತಂದಾಕ್ತೀವಿ, ಕೊಡ್ತೀವಿ, ಕೇಳಿದ್ದೆಲ್ಲ ಕೊಡಿಸ್ತೀವಿ. ಮನೆ ಇದೆ, ಸೈಟ್ ಇದೆ, ಮನೆ ಬಾಡಿಗೆಗಳು ಬರ್ತವೆ, ಮಕ್ಕಳಿದ್ದಾವೆ, ಎಲ್ಲ ಇದ್ದಾರೆ, ಎಲ್ಲ ಮಾಡ್ತೀವಿ. ಈ ಮಾತು ಗಂಡು ಮಕ್ಕಳು ಹೇಳ್ತಿರ್ತಾರೆ, ಹೆಣ್ಣು ಮಕ್ಕಳು ಹೇಳ್ತಿರ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಎಲ್ಲ ಕೊಡಿಸ್ತೀವಿ ಸರ್, ನಾವೇನು ಕೇಳಿದ್ದು ಕೊಡಿಸಿದ್ರು, ಅವ್ರ ಮೇಲೆ ನಾವೆಷ್ಟೇ ಕಾಳಜಿ ಮಾಡಿದರು, ಎಷ್ಟೇ ಪ್ರೀತಿ ಮಾಡಿದರು ನಮಗೆ ಪ್ರೀತಿ ಸಿಗಲ್ಲ ಅವರಿಂದ. ನಾವೆಷ್ಟೇ ತ್ಯಾಗ ಮಾಡಿದರು ಅವ್ರಿಗೋಸ್ಕರ, ಎಷ್ಟು ದುಡಿದ್ರು, ಎಷ್ಟೇ ಕೊಟ್ಟರು ಮನೆಯಲ್ಲಿ ನಮಗೆ ಪ್ರೀತಿನೇ ಸಿಗಲ್ಲ ಅನ್ನುವ ರಾಶಿ ನಕ್ಷತ್ರದವರು ಯಾರ್ಯಾರಪ್ಪ ಅಂತಂದರೆ, ಈ ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಮೃಗಶಿರ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರದವರು. ಖಂಡಿತವಾಗ್ಲು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಜ್ಯೋತಿಷ್ಯಗಳಾಗಿ ನಾವು ಮಾರ್ಗದರ್ಶನಗಳು ಮಾಡ್ತಾ ಇರ್ತೀವಷ್ಟೇ. ನಾವೇನು ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಅರ್ಥ ಆಯ್ತಾ? ನಿಮಗೆ ನೀವು ಜ್ಯೋತಿಷ್ಯಗಳಾದಾಗ, ನಿಮಗೆ ನೀವು ಮೆಂಟರ್ಸ್ಗಳಾದಾಗ, ನಿಮಗೆ ನೀವು ಸೈಕ್ಯಾಟಿಸ್ಟ್ಗಳಾದಾಗ, ನಿಮಗೆ ನೀವು ಡಾಕ್ಟರ್ಸ್ಗಳಾದಾಗ, ನಿಮ್ಮ ಹತ್ರ ಎಲ್ಲಿವರೆಗೂ ಆರೋಗ್ಯ ಇರುತ್ತೋ, ನಿಮ್ಮ ಹತ್ರ ಎಲ್ಲಿವರೆಗೂ ದುಡ್ಡಿರುತ್ತೋ, ನಿಮ್ಮ ಹತ್ರ ಎಲ್ಲಿವರೆಗೂ ಅಧಿಕಾರ ಇರುತ್ತೋ, ಭೂಮಿ ಮೇಲೆ ಆಟ, ಮನೆಯಲ್ಲಿ ಆಟ. ಹೇಳ್ತಾ ಇದ್ದೀನಲ್ಲ, ದೇವರಿಗೆ ಒಪ್ಸೋಕ್ಕಾಗಲ್ಲ, ಜನಗಳನ್ನ ಮೆಚ್ಚಕ್ಕಂತೂ ಸಾಧ್ಯನೇ ಇಲ್ಲ. ನಿಮಗೆ ನೀವು ಜ್ಯೋತಿಷ್ಯಗಳಾದಾಗ ಮಾತ್ರ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಕಾಮನ್ ಸೆನ್ಸ್ ಇಟ್ಕೊಳ್ಳಿ, ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಿ, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಳ್ಳಿ, ಜೀವನದಲ್ಲಿ ಎಕ್ಸಲೆಂಟಾಗಿರ್ತೀರಾ. ಅರ್ಥ ಆಯ್ತಾ? ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ ಬಿಟ್ಟಿದ್ದೀನಿ. ಕುತ್ಕೊಂಡು ಫ್ರೀ ಇದ್ದಾಗ ಪ್ರತಿ ವೀಡಿಯೋಸು ಕುತ್ಕೊಂಡು ನೋಡಿ.
ಎಲ್ರಿಗೂ ನಿಮ್ಮ ಫ್ರೆಂಡ್ಸುಗಳಿಗೆ, ಸಂಬಂಧಿಕರಿಗೆ, ಅಣ್ಣ ತಮ್ಮ, ಅಕ್ಕ ತಂಗಿ, ರಿಲೇಟಿವ್ಸ್ಗೆ, ನಿಮಗೆ ಯಾರು ಕ್ಲೋಸ್ ಆಗಿರ್ತಾರೋ ಅವ್ರಿಗೆಲ್ಲ ಶೇರ್ ಮಾಡಿ ವಾಟ್ಸಪ್ಪಲ್ಲಿ. ನೋಡಿ ವಿಡಿಯೋಸುಗಳು. ನಿಮಗೆ ನೀವೇ ದೇವರಾಗ್ರಿ, ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ. ನಮಸ್ಕಾರ.